ಹುಲಿಗಿ ಮುನಿರಾಬಾದ್ ನೂತನ ರೈಲು ನಿಲ್ದಾಣ ಲೋಕಾರ್ಪಣೆ. ಕೇಂದ್ರ ಸರ್ಕಾರದ ಅಮೃತ್ ಭಾರತ್ ಯೋಜನೆಯಡಿ ಪುನರಾಭಿವೃದ್ಧಿಗೊಂಡ ಮುನಿರಾಬಾದ್ ರೈಲು ನಿಲ್ದಾಣದ ಉದ್ಘಾಟನೆಯನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಆನ್ಲೈನ್ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೊಪ್ಪಳ ಸಂಸದರಾದ ಕೆ. ರಾಜಶೇಖರ್ ಹಿಟ್ನಾಳ್ ಅದರ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ. ರಾಘವೇಂದ್ರ ಹಿಟ್ನಾಳ, ವಿಧಾನ ಪರಿಷತ್ ಸದಸ್ಯರಾದ ಶ್ರೀಮತಿ ಹೇಮಲತಾ ನಾಯಕ, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಮತಿ ಭೀಮವ್ವ ಶಿಳ್ಳಿಕ್ಯಾತರ, ಕೊಪ್ಪಳ ಉಪ ವಿಭಾಗಾಧಿಕಾರಿಗಳಾದ ಕ್ಯಾಪ್ಟನ್ ಮಹೇಶ ಮಾಲಗಿತಿ, ರೈಲ್ವೆ ಇಲಾಖೆಯ ಹಿರಿಯ ಡಿಎಫ್ ಎಂ ಅನೂಪ್ ಕುಮಾರ, ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಈಗ ತಳಕಟ್ಟು ಕುಷ್ಟಗಿ ರೈಲ್ವೆ ಮೇಲ್ಸೇತುವೆ ಆರಂಭ ಆಗಿದೆ. ಕುಷ್ಟಗಿ ಟು ಜಮಲಾಪುರ ಮೊನ್ನೆ ಅದು ಕೂಡ ಈಗ ಕಾಮಗಾರಿ ಪ್ರಾರಂಭ ಆಗಿದೆ. ಕುಷ್ಟಗಿ ಟು ಜುಮ್ಲಾಪುರ ಕೂಡ ಪ್ರಾರಂಭ ಆಗಿದೆ. ಇನ್ನು ಅನೇಕ
ಈ ನಿಲ್ದಾಣವು ತುಂಗಭದ್ರಾ ಅಣೆಕಟ್ಟು ಮತ್ತು ಪ್ರಸಿದ್ಧ ಯಾತ್ರಾ ತಾಣವಾದ ಅಂಜನಾದ್ರಿ ಬೆಟ್ಟ ಪ್ರವೇಶ ಕಲ್ಪಿಸುವಲ್ಲಿ ಪ್ರಮುಖ ಕೇಂದ್ರ ಬಿಂದುವಾಗಿದೆ. ಜೊತೆಗೆ ಇದು ಪೂಜ್ಯ ಹುಲಿಗಮ್ಮ ದೇವಿ ದೇವಸ್ಥಾನ ಭೇಟಿ ಮತ್ತು ಭೇಟಿ ನೀಡುವ ಭಕ್ತರಿಗೆ ಪ್ರಮುಖ ರೈಲ್ವೆ ಪ್ರವೇಶವಾಗಿದ್ದು, ಹಲವಾರು ರಾಜ್ಯಗಳಿಂದ ಆಗಮಿಸುವ ಯಾತ್ರಿಕರನ್ನು ಆಕರ್ಷಿಸುತ್ತಾ ತನ್ನ ಸಾಂಸ್ಕೃತಿಕ ಮಹತ್ವವನ್ನು ಹೆಚ್ಚಿಗೊಳಿಸುತ್ತದೆ. ಧನ್ಯವಾದಗಳು.
ಮತ್ತು ಇವೆಲ್ಲ ಮೂಲಭೂತ ಸೌಕರ್ಯಗಳಿಗೆ ತೆಗೆದುಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಏನ್ ಮಾಸ್ಟರ್ ಪ್ಲಾನ್ ಪ್ರಕಾರ ಹುಲಿಗೆಮ್ಮ ಟೆಂಪಲ್ 300 ಕೋಟಿ ರೂಪಾಯಿ ಇವತ್ತು ಅನುದಾನ ಬೇಕಾಗ್ತದೆ. ರಾಜ್ಯ ಸರ್ಕಾರದಲ್ಲಿ ಕೂಡ ಮುಂದಿನ ಬಜೆಟ್ ನಲ್ಲಿ ಬಹುಶಃ ಇವತ್ತು ಹುಲಿಗೆಮ್ಮ ಟೆಂಪಲ್ಗೆ ಹೆಚ್ಚು ಅನುದಾನವನ್ನ ಅನೌನ್ಸ್ ಮಾಡತಕ್ಕಂತ ಕೆಲಸವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಇವತ್ತು ಸಿದ್ದರಾಮಯ್ಯ ಸರ್ ಅವರು, ಡಿ.ಕೆ. ಶಿವಕುಮಾರ್ ಅವರ ಹತ್ರ ಇವತ್ತು ಮಾತನಾಡಿ ಹೆಚ್ಚು ಅನುದಾನ ಕೊಡಿಸೋದ್ರ ಮುಖಾಂತರ ಆದಷ್ಟು ಬೇಗನೆ ಹುಲಿಗೆಮ್ಮ ದೇವಸ್ಥಾನವನ್ನ ಅಭಿವೃದ್ಧಿ ಪಡಿಸೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಮತ್ತು ಜನವಸತಿ ಕೂಡ್ತಕ್ಕಂಥದ್ದು, ಆಮೇಲೆ ವೇಟಿಂಗ್ ಹಾಲು ಎಲ್ಲವೂ ಸುಸಜ್ಜಿತವಾಗಿವೆ. ಇದನ್ನ ಹೀಗೆ ಸ್ವಚ್ಛವಾಗಿ ನೀವು ಇಟ್ಕೊಂಡು ಹೋಗ್ಬೇಕು. ಇಲ್ಲಿರ್ತಕ್ಕಂಥ ಈ ಸ್ಟೇಷನ್ ಯಾವ ಜವಾಬ್ದಾರಿ ಇದೆ ಅವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಯಾಕಂತಂದ್ರೆ ಯಾವತ್ತು ಒಂದು ಸ್ಟೇಷನ್ ಅಲ್ಲಿ ಟ್ರೈನ್ ಬಂದಾಗ ನೀರು ಇರ್ತದೆ, ಆಮೇಲೆ ನೀರು ಇರೋದಿಲ್ಲ. ನೀರು ಮೊದಲು ಬೇಕು. ಆನಂತರ ಅಲ್ಲಿರ್ತಕ್ಕಂಥವು ಹೆಚ್ಚಾಗಿ ಆಟೋಗಳಿಗೆ ಅವ್ರಿಗೆ ಸ್ವಲ್ಪ ಜನರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಆಗ್ಬೇಕು. ಅದಲ್ಲದೆ ಇವತ್ತು ಧಾರವಾಡ ಪುನರ್ನಿರ್ಮಾಣ ಕೊಡ್ತಿರ್ತಕ್ಕಂಥ ಆನ್ಲೈನ್ ಮೂಲಕ ಇವತ್ತು ಎಲ್ಲವನ್ನೂ ನಾವು ನೋಡ್ತೀವಿ. ಆದ್ರೆ ಇಲ್ಲಿ ಸ್ಟೇಷನ್ ಅಲ್ಲಿ ಆನ್ಲೈನ್ ಮೂಲಕ ಟಿಕೆಟ್ ಬುಕ್ ಮಾಡ್ತಕ್ಕಂಥ ಕೆಲಸ ಇವತ್ತು ಇಲ್ಲಿದ್ದೇ ಆಗ್ಬೇಕು. ಯಾಕಂತಂದ್ರೆ ಪ್ರತಿಯೊಬ್ಬರು ಬಂದಿರತಕ್ಕಂಥ ಭಕ್ತರು ಟಿಕೆಟ್ ನಿಂತ್ಕೊಂಡು ತೆಗೆದುಕೊಳ್ಳೋಕೆ ಆಗೋದಿಲ್ಲ. ಆನ್ಲೈನ್ ಅಲ್ಲಿ ಬುಕ್ ಮಾಡತಕ್ಕಂಥ ವ್ಯವಸ್ಥೆ ಇದಾದ್ರೆ ಚೆನ್ನಾಗಾಗ್ತದೆ. ಯಾಕಂತಂದ್ರೆ ಇಲ್ಲಿ ಇದು ಪ್ರವಾಸೋದ್ಯಮಕ್ಕೆ ಬಹಳ ಹೆಚ್ಚು ಒಂದು ಪ್ರಶಸ್ತವಾದ ಸ್ಥಳ. ಅಂಜನಾದ್ರಿದೆ, ದೇವಿ ಹುಲಿಗೆಮ್ಮ ಇದ್ದಾಳೆ, ಆಮೇಲೆ ಪಕ್ಕದಲ್ಲೇ ಹಂಪಿ ಇದೆ. ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಒಂದು ಮುಂದೆ ಹೋಗಿ ಹೇಳ್ಬೇಕಂದ್ರೆ ಕೊಪ್ಪಳದಲ್ಲಿ ಗವಿಮಠ ಇದೆ, ಮಳಮಲ್ಲೇಶ್ವರ ಇದೆ. ಇವತ್ತು ಅದಕ್ಕಿಂತ ಹೆಚ್ಚಾಗಿ ಗಂಗೋ.
को बहुत बहुत बधाई देता हूं। साथियों, विकसित भारत बनाने के लिए आज देश में।